ಎಲ್ರಿಗೂ ನಮಸ್ಕಾರ, welcome to my YouTube channel. So ಇವತ್ತಿನ ದಿನ ಬಂದು ಮಾರ್ಲಾಮಿ ಹಬ್ಬ. ಹಬ್ಬ ಹರಿದಿನ ಅಂತ ಬಂದಾಗ ಎಲ್ಲರೂ ಕೂಡ ಬೇಗ ಎದ್ದೇಳ್ತಾರೆ. ಸೊ ಹಾಗೆ ನಾವು ಕೂಡ ಬೇಗ ಎದ್ದಿದ್ದೀವಿ. ನಾವು ಬಂದು ನಾಲ್ಕು ಗಂಟೆಗೆ ಎದ್ದಿದ್ವಿ. ಯಾಕೆ ಅಂತಂದರೆ ಊರಿಗೆ ಹೋಗ್ಬೇಕಿತ್ತು. ಸೊ ಹಾಗಾಗಿ ಊರಿಗೆ ಹೋಗೋದಿಲ್ಲ ಅಂತ ಅಂದಿದ್ರೆ ಒಂದು ಐದೂವರೆ ಹಂಗೆ ಎದ್ದಿದ್ರು. ಕೆಲಸ ಇಬ್ಬರು ಇರೋದ್ರಿಂದ ಬೇಗನೆ ಆಗ್ತಿತ್ತು. ಈಗ ನಾನು ಒಳಗಡೆ ಕ್ಲೀನ್ ಮಾಡ್ಕೊತಿದ್ದೀನಿ, ಅಮ್ಮ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ರು. ಅಮ್ಮ ಬಸ್ಸಿಗೆ ಹೋಗ್ಬೇಕಾಗಿರೋದ್ರಿಂದ ಬೇಗ ಬೇಗ ರೆಡಿ ಆಗ್ರಿ ಅಂತ ಅಂದೆ. ಸೊ ರೆಡಿ ಆಗಿಬಿಟ್ಟು ನಿಂತಿದ್ದಾರೆ. ನಾನು ಅರ್ಶಿನ ಕುಂಕುಮ ಇಕ್ತಾ ಇದ್ದೆ. ಅರ್ಶಿನ ಕುಂಕುಮ ಇವತ್ತು ರಂಗೋಲಿ ಬಿಡೋಂಗಿಲ್ಲ, ಅದಕ್ಕೆ ಅರ್ಶಿನ ಕುಂಕುಮ ಇಕ್ಕಿ ಬಿಟ್ಟೆ. ಏನೇ ಹೇಳಿ ಹೊಸ್ಲಿಗೆ ರಂಗೋಲಿ ಇದ್ರೇ ಚಂದ. ನಂತರ ರೆಡಿ ಆಗಿಬಿಟ್ಟು ಇಬ್ಬರು ಹೊರಟರು. ಇಬ್ಬರು ಕೈಲೂ ಲಗೇಜ್ ಇತ್ತು. ಸೊ ಎಷ್ಟು ಹೇಳಿದ್ರೋ ಕೇಳಲಿಲ್ಲ, ನಾವು ಹಿಡ್ಕೊಬರ್ತೀವಿ ಅಂತ ಅಂದರೆ. ಸೊ ಇವೆಲ್ಲ ಎಡೆಗಿಕ್ಕೋದು ಬೇಡ, ನೀವು ಹಿಡ್ಕೊಬರೋದು ಅಮಾವಾಸ್ಯೆ ಅಂದ್ಬಿಟ್ಟು ಅವರೇ ಬಸ್ಸಲ್ಲಿ ಹೋಗ್ತೀವಲ್ಲ ತೊಗೊಂಡೋಗ್ತೀವಿ ಅಂತ ಅಂದ್ಬಿಟ್ಟು ಹೊರಟರು. ಬಸ್ ಅಂತೂ ಸಿಕ್ಕಾಬಟ್ಟೆ ರಶ್ ಇತ್ತಂತೆ. ಸೊ ಹೇಳೋಕ್ಕಾಗಲ್ಲ ಈ ಹಬ್ಬದಲ್ಲಿ ಹೇಗಿರುತ್ತೆ ಅಂತ ಅಲ್ವಾ. ಸೊ ಹಾಗಾಗಿ ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೆಲ್ಲ ಮಾಡಿಕೊಂಡೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಮಕ್ಕಳನ್ನೆಲ್ಲ ಎದ್ದೇಳಿಸ್ದೆ, ಅವರು ಕೂಡ ರೆಡಿ ಆದರು. ರೆಡಿಯಾಗಿ ಕೆಳಗಡೆ ಬಂದೆ, ಕಿವಿಗೆ ಕಾಟನ್ ಇಕ್ಕೊಬರೋದು ಮರ್ತುಬಿಟ್ಟಿದ್ದೆ ಅಂತ ನನ್ನ ತಮ್ಮ ಮೇಲೆ ಹತ್ತು ಕೂತಿದ್ದಾನೆ. ಕಿವಿಗೆ ಹತ್ತಿ ಇಕ್ಕೊಳ್ಳಿ ಅಂದರೆ ಕಿವಿ ನೋವು ಬಂದ್ಬಿಡುತ್ತೆ, ಲಾಂಗ್ ಡ್ರೈವ್ ಅಲ್ವಾ. ಸೊ ಹಾಗಾಗಿ ಆಂಟಿ ಮನೇಲಿ ನೋಡೋಣ ಅಂತ ಹೊರಟೆ, ಇರಲಿಲ್ಲ. ಮತ್ತೆ ಮೇಕ್ ಹತ್ತಿ ನಾನು ತೊಗೊಂಡು ಅದಾದಮೇಲೆ ಹೊರಟ್ವಿ. ಸೊ ಈ ಕಡೆಯಿಂದ ಹೊರಡಬೇಕಾದ್ರೆ ಹಳೆಯವರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದಿದ್ರು ಅಕ್ಕೋರು. ಸೊ ಹಾಗಾಗಿ ಫಸ್ಟು ನಮ್ಮ ಅಕ್ಕೋರು ನಮ್ಮ ತಮ್ಮ ಅವರು ಸ್ವಲ್ಪ ಬೇಗ ಬಂದಿದ್ದರು. ಸೊ ಯಾಕೆಂದರೆ ಹುಡುಗರಿಗೆಲ್ಲ ನಾಷ್ಟ ಮಾಡೋಕ್ಕೆ ಅಂತ ನಾವು ನಿಲ್ಲಿಸಿದ್ವಿ. ಸೊ ಹಾಗಾಗಿ ಅವ್ರು ಬಂದು ಆಲ್ರೆಡಿ ಪೂಜೆ ಮು ಅಂದರೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಬಂದು ಈಚೆ ಇದ್ದರು. ಸೊ ನಾವು ಈಗ ಹೊರಡ್ತಾ ಇದ್ದೀವಿ, ದೇವ್ರಿಗೆ ಕೈ ಮುಕ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಅಲ್ಲಿ ನೋಡ್ತಿದ್ದೀರಲ್ಲ, ಅವರೆಲ್ಲ ದರ್ಶನ ಆಗಿ ಈಚೆ ಬಂದು ನಿಂತಿದ್ರು. ಸೊ ಅಲ್ಲಿಂದ ಜೊತೆಲಿ ಹೊರಟ್ವಿ. ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ನಾವು ಈ ಥರ ಊರಿಗೆ ಬರ್ತಾ ಇದ್ದೀವಿ ಅಂದರೆ ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ ಅಂತಂದರೆ ಬಂದು ದೇವರಿಗೆ ಕೈ ಮುಕ್ಕೊಂಡು ಹೊರಡ್ತೀವಿ. ಸೊ ಅಲ್ಲಿಂದ ನಾವು ಬಂದಿದ್ದು ದೇವಲಾಪುರಕ್ಕೆ, ನಮ್ಮ ಅಜ್ಜಿ ಮನೆಗೆ. ಸೊ ಯಾಕೆಂದರೆ ನಾವು ನಮ್ಮಮ್ಮ ಎಡೆ ಇಕ್ಕೋದು ಬಂದು ನಮ್ಮ ಅಜ್ಜಿ ಮನೇಲಿ. ಸೊ ಹಾಗಾಗಿ ಇಲ್ಲಿಗೆ ಫಸ್ಟು ಬಂದ್ವಿ. ಅಮ್ಮ ಬಸ್ಸಿಗೆ ಬಂದಿರೋದ್ರಿಂದ ಬೇಗನೆ ಬಂದಿದ್ರು, ಐದು ಗಂಟೆಗೆ ಬಿಟ್ಟಿದ್ರು. ನಾವು ಎಂಟೂವರೆ ಆದರೂ ಬೆಂಗಳೂರನ್ನ ಬಿಟ್ಟೇ ಇರಲ್ಲ. ಸೊ ಅಮ್ಮ ಬರ್ತಿದ್ದಂಗೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡ್ರು. ಅಜ್ಜಿ ಏನೇನು ಸೊಪ್ಪುಗಳೆಲ್ಲ ಬಿಡಿಸೋದಿರುತ್ತಲ್ಲ, ಸೊ ಅದನ್ನ ಮಾಡ್ತಾಯಿದ್ರು. ಅಮ್ಮ ಅಡುಗೆ ಮನೆ ಕೆಲಸ ಮಾಡ್ತಾಯಿದ್ರು. ಸೊ ಬಂದು ಅವ್ರು ನಾಷ್ಟ ಮಾಡಿದರು. ಬಟ್ ಇವರಿಬ್ಬರು ಅಂದರೆ ನಮ್ಮ ಅಕ್ಕ ಭಾವ ಹುಡುಗರು ಮತ್ತು ನಮ್ಮ ಆಂಟಿ ನನ್ನ ತಮ್ಮ ಅವರು ಅಷ್ಟು ಜನ ನಾಷ್ಟ ಮಾಡಿರಲ್ಲ, ಅದಕ್ಕೆ ಯೋಚನೆ ಮಾಡ್ತಾಯಿದ್ದಾರೆ ಏನು ಮಾಡ್ಕೊಳ್ಳೋಣ ಅಂತ. ನಮ್ಮ ತಾತನ ಫೋಟೋಗೆ ಒಂದು ಹಾರ ಹಾಕಿದ್ವಿ. ಸೊ ಅದನ್ನ ಒಂದು ವೀಡಿಯೋ ಮಾಡಿಕೊಂಡು ನಂತರ ಬಂದೆ. ಇಲ್ಲಿ ಎಲ್ಲೂ ರಂಗೋಲಿ ಬಿಟ್ಟಿಲ್ಲ. ಸೊ ತಾರಿಸಿ ಗುಡಿಸಿ ಎಲ್ಲ ಮಾಡಿದ್ರು ರಂಗೋಲಿ ಬಿಡದೇ ಇರೋ ದಿನ ಅಂದರೆ ಇದೊಂದೇ ಮಾರ್ಲಮಿ ಹಬ್ಬದಲ್ಲಿ. ನಾವಿಟ್ಟಿರೋ ಹೆಡೆ ಹಿರಿಯರಿಗೆ ಸಲ್ಲಬೇಕು ಅಂತಂದರೆ ರಂಗೋಲಿ ಎಲ್ಲ ಬಿಡಬಾರ್ದು. ಯಾಕೆ ಅಂತಂದರೆ ಅವ್ರಿಗೆ ಅದು ತಡೆ ಆಗುತ್ತಂತೆ ಬರೋದಕ್ಕೆ. ಅದಕ್ಕೋಸ್ಕರನೇ ಒಂದೆಳೆ ರಂಗೋಲಿನೂ ಕೂಡ ಬಾಗಿಲಲ್ಲಿ ಹಾಕೋದಿಲ್ಲ. ನಮ್ದೆಲ್ಲ ನಾಷ್ಟ ಆಗಿತ್ತು, ಅಮ್ಮ ಟೀಗಿಟ್ಟಿದ್ರು. ಸೊ ಇವರು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿಕೊಂಡು ತಿನ್ಕೊಂಡು ನಂತರ ನಮ್ಮ ಆಂಟಿ ಮನೆ ಕಡೆಗೆ ಹೊರಡೋಣ ಅಂತ ಈಗ ಹೊರಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ನಮ್ಮ ಚಿನ್ನಿಗೆ ದೇವ್ರು ಬಂದ್ಬಿಟ್ಟಿರುತ್ತೆ ಇಷ್ಟೊತ್ತಿಗೆ. ಸೊ ಅವ್ರಿಗೆ ತಂಪು ಮಾಡಬೇಕು. ಸೊ ಹಾಗಾಗಿ ಇನ್ನೂ ಲೇಟಾಗಿ ಹೋದರೆ ಅವಳು ಬೇಜಾರು ಮಾಡ್ಕೋತಾಳೆ ಅಂತ ಅಂದ್ಬಿಟ್ಟು ಸೊ ಅಲ್ಲಿ ನಾಷ್ಟ ಎಲ್ಲ ಆಗ್ತಿದ್ದಂಗೆ ಹೊರಟ್ವಿ. ಅದಾದಮೇಲೆ ನನ್ನ ಮಗ ಗಾಡಿ ಓಡಿಸ್ತೀನಿ ಅಂತ ಹಠ ಮಾಡ್ತಿದ್ದ ಅಂತ ಹಾಗೆ ಸುಮ್ಮನೆ ಒಂದು ಕೈಲಿ ಇಟ್ಕೊಂಡು ಅವ್ರಿಗೆ ಅವ್ನ ಕೈ ಕೊಟ್ಟಿದ್ರು, ಅಂದರೆ ಸುಮ್ಮನೆ ಎಕ್ಸ್ಲೇಟ್ರು ಕೊಡೋ ಥರ. ಸೊ ಅವನು ಕೂಡ ಓಡಿಸ್ತಾ ಇದ್ದ, ನನಗೂ ಖುಷಿ ಆಗ್ತಾಯಿತ್ತು. ನನಗೆ ಈ ಗಾಡಿ ಓಡಿಸೋದಕ್ಕೆ ತುಂಬ ಆಸೆ ಇತ್ತು. ಸೊ ನಮ್ಮ ಶಶಿ ನನ್ನ ಮದುವೆ ಆಗೋ ಹೊಸ್ತ್ರಲ್ಲೂ ಒಂದ್ಸಲಿ ಇದು ಈ ಗಾಡಿನ ಹೇಳ್ಕೊಟ್ಟಿದ್ದ. ಅಂದರೆ ಹೇಳ್ಕೊಟ್ಟಿದ್ದ ಅಂತ ಅಂದರೆ ನನಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಕಾಲೇ ಇಟ್ಕೊಳ್ಳ ಈ ಗಾಡಿ ಮೇಲೆ ಕೂತ್ಕೊಂಡ್ರೆ. ಹಾಗೆ ಅವನ ಹಿಂದೆಗಡೆ ಬ್ಯಾಕ್ ಸೈಡ್ ಕೂತಿದ್ದ, ಸೊ ನಾನು ಮುಂದೆಗಡೆ ರೈಡ್ ಮಾಡ್ತಿದ್ದೆ. ಸೊ ಆ ಥರ ಒಂದ್ಸಲ ರನ್ ಮಾಡಿದ್ದೀನಿ ಈ ಗಾಡಿನ. ಬಟ್ ಇನ್ನೊಂದ್ಸಲ ಓಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಈ ದಿನ ಅದು ಕನಸು ನನಸಾಗಿದೆ. ಕನಸಂತ ಏನಲ್ಲ, ಒಂದು ಆಸೆ, ಅದು ತೋರಿಸ್ತೀನಿ. ಊರಿಗೆ ಹೋಗ್ತಾ ಇದ್ದಂಗೆ ರೋಡ್ ಪಕ್ಕನೇ ಒಂದು ಚಿಕ್ಕ ಕಾವಲೆ ಬರುತ್ತೆ. ನೀರಂತೂ ಜರಿ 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 ಅಂತ ಹರಿತಾನೇ ಇತ್ತು. ಅದಕ್ಕೋಸ್ಕರ ಒಂದು ಪುಟ್ಟ ವೀಡಿಯೋ ಮಾಡಿಕೊಂಡೆ. ಈಗ ಬಿಟ್ಟಿರೋದ್ರಿಂದ ಸ್ವಲ್ಪ ಗಲೀಜಿತ್ತು. ಸೊ ಹಾಗೆ ವೀಡಿಯೋ ಮಾಡಿಕೊಂಡು ಬಂದ್ವಿ. ನಮ್ಮ ಚಿನ್ನಿ ನಿನ್ನೆನೇ ಬರಬೇಕಾಗಿತ್ತು, ನಾವು ಬಂದಿಲ್ದಿರೋ ಕಾರಣ ಮುನ್ಸ್ಕೊಬಿಟ್ಟಿದ್ಲು. ಸೊ ನಿನ್ನೆ ಒಂದು ನೂರೈವತ್ತು ಸಲ ಫೋನ್ ಮಾಡಿದ್ಲು, ಇವತ್ತು ಮುನ್ಸ್ಕೊಂಡಿರೋದಕ್ಕೆ ಒಂದು ಫೋನು ಕೂಡ ಮಾಡಿಲ್ಲ. ನಾನು ಹೋಗ್ತಿದ್ದಂಗೆ ಓಡ್ ಬರ್ತಾಳೆ ಅಂತ ಅಂದ್ಕೊಂಡೆ, ಮುನ್ಸ್ಕೊಂಡಿದ್ಲಲ್ಲ, ಸೊ ಹಾಗಾಗಿ ಬಂದಿರಲಿಲ್ಲ. ಒಳಗಡೆ ದೇವಸ್ಥಾನ ರೆಡಿ ಮಾಡ್ಕೊಂಡು ಕೂತಿದ್ಲು. ಸೊ ಹುಡುಗರ್ನ ಬಂದಾದಮೇಲೆ ಅವ್ರನ್ನ ಮಾತಾಡ್ಸ್ಕೊಂಡು ನಾವನ್ನೆಲ್ಲ ಈಗ ಬಂದ್ರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಒಂಥರ ಮಾತಾಡ್ತಿದ್ಲು. ಅದಾದಮೇಲೆ ಸರಿ ಹೋದ್ಲು. ಅದಾದಮೇಲೆ ನಮ್ಮ ಚಿಗಪ್ಪರು ಈ ಥರ ಒಂದು ಮಿಷಿನ್ ತೊಗೊಂಡಿದ್ರು. ಇದು ಜೋಳದ ಕಡ್ಡಿ ಬರುತ್ತಲ್ಲ, ಅದನ್ನ ಕಟ್ ಮಾಡೋದಕ್ಕೆ. ಯಾಕೆಂದರೆ ಈ ಥರದ್ದು ಕಟ್ ಮಾಡಿ ಹಾಕಿದ್ರೆ ಒಂಚೂರು ವೇಸ್ಟ್ ಮಾಡಲ್ವಂತೆ, ಅಷ್ಟು ಕ್ಲೀನಾಗಿ ತಿನ್ಕೋತವೆ ಅಂತ ಹೇಳ್ತಾಯಿದ್ರು. ಈಗ ಯಾವ್ದಾದ್ರು ಒಂದು ಮಿಷಿನ್ ನೋಡಿದ್ವಿ ಅಂದರೆ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಬೇಕು. ಸೊ ಆ ಥರ ಕ್ಯೂರಿಯಾಸಿಟಿ ಜಾಸ್ತಿ. ಹಾಗಾಗಿ ವಿಜಯ್ ಅದನ್ನ ಆಪ್ರೇಟ್ ಮಾಡಿ ನೋಡ್ತಾ ಇದ್ದ, ನಾವು ಕೂತ್ ನಿಂತ್ಕೊಂಡು ನೋಡ್ತಾ ಇದ್ವಿ. ನಂತರ ಇದು ನಮ್ಮ ಚಿಕ್ಕಪ್ಪವ್ರ ಅಕ್ಕೋರ ಊರಿಂದ ಹೊಡೆದಿರೋದು ಹಾಡುಗಳು. ಸೊ ಎಷ್ಟಿದಾವೆ ಅಂತ ನೋಡೋಣ ಅಂತ ಬಂದ್ವಿ. ಸೊ ಇವೆರಡು ಆಡ್ ಮಾಡ್ತಾರೆ ನಮ್ಮ ಚಿಕ್ಕಪ್ಪವ್ರೆ ಸಾಕಿರೋದು. ಸ್ಟೀಲ್ ಬಕೆಟ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಆಮೇಲಿಂದ ಹೇಳ್ತೀನಿ. ಇಲ್ಲಿ ನಾಟಿ ಕೋಳಿ ರೆಡಿ ಆಗ್ತಿದೆ. ಯಾರಿಗೆ ಗೊತ್ತಾ? ನನಗೆ ನಮ್ಮ ಅಕ್ಕಂಗೆ. ನಾವು ಮಟನ್ ತಿನ್ನಲ್ವಲ್ಲ, ಸೊ ಅದಕ್ಕೋಸ್ಕರ ನಾಟಿ ಕೋಳಿನ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಆವಾಗಲೇ ಬಕೆಟ್ ಇಟ್ಕೊ ಬಂದಿದ್ದು ಬಂದು ಈ ಥರ ವಡೆನ ಹಾಕಿಸ್ಕೊಂಡು ಹೋಗೋದಕ್ಕೆ. ಎಡೆಗಾಗೋಷ್ಟು ವಡೆನ ಬಕೆಟಿಗೆ ಹಾಕಿಸ್ಕೊಂಡು ಹೋಗಿ ತಗೊಂಡೋಗಿ ಇಟ್ಬಿಟ್ಟು ಇನ್ನು ಮಿಕ್ಕಿರೋ ವಡೆಗಳನ್ನ ನಾವೆಲ್ಲ ತಿನ್ನೋದಕ್ಕೆ ಅಂತ ತಗೊಬಂದೆ. ಕೋಳಿನ ಕ್ಲೀನ್ ಮಾಡಿದ್ದು ನಮ್ಮ ಸೀನಣ್ಣ. ಬಟ್ ಕೋಳಿ ಕಟ್ ಮಾಡೋದಕ್ಕೆ ನಮ್ಮ ಶಶಿನೂ ಮತ್ತು ನಮ್ಮ ಹೇಮಂತನೂ ಜಗಳ ಆಡ್ತಾ ಇದ್ದಾರೆ. ಸೊ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ನಾನು ಹಿಂಗೆ ಸಿಗ್ ತೋರಿಸ್ಬಿಡ್ತೀನಿ ನೋಡು ಅಂತ ಆ್ಯಕ್ಷನ್ ಮಾಡಿ ತೋರಿಸ್ತಿದ್ದ. ಸೊ ಕಿತ್ತಾಡ್ತಾಯಿದ್ರು, ನಾನು ಕಡಿತೀನಿ ನಾನು ಕಡಿತೀನಿ ಅಂತ. ಈ ಕಡೆ ನಾವು ವಡೆ ಬೇಯಿಸ್ತಾ ಇದ್ವಿ. ನಾನು ಆಂಟಿ ಬಿಡ್ತಾಯಿದ್ರು, ನಾನು ಬೇಯಿಸಿ ಬೇಯಿಸಿ ಎತ್ಕೋತಾ ಇದ್ದೆ. ನಮ್ಮ ಆಂಟಿ ಕಡೆ ಕಾಯಿನ ತುರಿತಾ ಇದ್ರು. ಒಳಗಡೆ ಎಲ್ಲ ಮನೆ ಕ್ಲೀನಾಗಿದ್ದು ಸುಮ್ಮನೆ ಎಣ್ಣೆ ಜಿಡ್ಡಾಗುತ್ತೆ ಅಂತ ಅಂದ್ಬಿಟ್ಟು ಕೊಟ್ಟಿಗೆ ಮನೆ ಎಲ್ಲ ಕ್ಲೀನಾಗಿತ್ತು. ಸೊ ಹಾಗಾಗಿ ಬಂದು ಇಲ್ಲಿ ಕೂತ್ಕೊಂಡು, ಬಟ್ ಆ ಕಡೆ ಕೋಳಿ ಕಟ್ ಮಾಡ್ತಾ ರಚ್ ಮಾಡ್ತಾಯಿದ್ರು. ಈ ಕಡೆ ಕೂತಿದ್ವಿ ನಾವು, ಡ್ರೈ ಆಗಿತ್ತಲ್ಲ ಅಂದ್ಬಿಟ್ಟು. ನಾಟಿ ಕೋಳಿ ಸಾರಿಗೆ ನಾಟಿ ಪುದೀನ ಹಾಕೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆನೇ ಬಿಟ್ಟಿತ್ತು ಪುದೀನ. ಸೊ ಅದನ್ನ ಎಲ್ಲನೂ ಕಟ್ ಮಾಡಿಬಿಟ್ಟು ಸೀನಣ್ಣಂಗೆ ಕವರ್ಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ವಿ. ಸೊ ಇದು ಸಾಮಂತಿಗೆ ಗಿಡ. ಈ ಸಾಮಂತಿಗೆ ಗಿಡ ನಾನು ನೋಡೇ ಇರಲಿಲ್ಲ, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಬಟ್ ಇಷ್ಟೊಂದು ದೊಡ್ಡ ಗಿಡ ನಂಗೆ ಗೊತ್ತೇ ಇರಲಿಲ್ಲ. ನಮ್ಮ ಆಂಟಿ ಮನೆ ಮುಂದೆ ಇರೋದು. ಮತ್ತು ಬದನೆಕಾಯಿ ಅಂತೂ ಸಿಕ್ಕಾಪಟ್ಟೆ ಜೋತಾಗುತ್ತೆ. ಬದನೆಕಾಯಿ ಗಿಡದಲ್ಲಿ ಒಂದು ಮೂರು ನಾಲ್ಕು ಗಿಡ ಇದೆ, ಬಟ್ ಸಿಕ್ಕಾಪಟ್ಟೆ ಜೋತಾಗುತ್ತೆ ನೋಡಿ, ಗೊಂಚು ಗೊಂಚಲಂಗೆ ಜೋತಾಗುತ್ತೆ. ನಾನು ಕಿತ್ತಿರೋ ಪುದೀನೆಲ್ಲ ಆ ಸೀನಣ್ಣಂಗೆ ಕೊಟ್ಟೆ, ಕವರ್ಗೆ ಹಾಕೊಂಡು ತೊಗೊಂಡೋದ್ರು. ಮನೆಗಿನ್ನೂ ಸ್ವಲ್ಪ ಬೇಕು ಅಂತ ಅಂದರು. ಸೊ ಅದಕ್ಕೋಸ್ಕರ ಏಮಂತ ಕೇಳ್ತಾ ಇದ್ದಾನೆ. ಸೊ ಇಲ್ಲಿ ಗೆಣಸು ಕೂಡ ಬಿಟ್ಟಿದೆ, ಇದೆ ನೋಡಿ ಗೆಣಸು, ನನಗೆ ಗೊತ್ತಿರಲಿಲ್ಲ ಇದು ಗೆಣಸು ಅಂತ. ಅದಾದಮೇಲೆ ಗಾಡಿ ಕಲಿಬೇಕು ಅಂತ ಹೇಳಿದ್ನಲ್ಲ, ಸೊ ನಮ್ಮ ಹೇಮಂತನ ಕರ್ಕೊಂಡು ಬಂದೆ. ಗಾಡಿ ಓಡಿಸ್ಕೊಂಡು ಬಂದೆ. ಇವರಿಬ್ಬರು ನಡ್ಕೊಂಡು ಹೋಗ್ತಾಯಿದ್ರು. ಎಳ್ನೀರು ಕುಟ್ಬಿಟ್ಟು ಬನ್ನಿರಿ ಅಂದರೆ ನಮ್ಮ ಜೊತೆ ಬರಲಿಲ್ಲ. ನಾವು ಎಳ್ನೀರು ಕುಡಿಯೋಕ್ಕೆ ಈಗ ಹೊರಟ್ವಿ. ನಿಜ ಹೇಳಬೇಕು ಅಂತಂದರೆ ಈ ಗಾಡಿ ಮೇಲೆ ಕೂತ್ಕೊಂಡ್ರೆ ನನಗೆ ನಿಜವಾಗ್ಲೂ ಕಾಲು ಇಟ್ಕೊಳ್ಳ, ಆ ಗಾಡಿನ ಇಟ್ಕೊಳ್ಳೋ ಶಕ್ತಿನೂ ನನಗಿಲ್ಲ. ಆದರೆ ಸ್ಟಾರ್ಟ್ ಮಾಡಿಕೊಂಡ್ರೆ ಓಡಿಸ್ಕೊಂಡು ಹೋಗ್ತೀನಿ. ನಾನೇ ಸ್ಟಾರ್ಟ್ ಮಾಡ್ಕೊಂಡು ಓಡಿಸ್ತೀನಿ ಅಂದರೆ ಅದು ಕನಸಿನ ಮಾತು. ಬಟ್ ಓಡಿಸೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಏನೋ ಒಂಥರ ಸ್ಮೂತಾಗಿ ಹೋಗುತ್ತೆ ಅಂತ ಅನಿಸುತ್ತೆ.
Country.
ಮಧ್ಯಾಹ್ನದ ಊಟ ಇಲ್ಲದೆ ಇರೋ ಕಾರಣ ಒಂದೊಂದು ಎಳ್ನೀರು ಕುಡ್ಕೊಬಿಡೋಣ. ಕೆಂದೆಳ್ನೀರು ಸಕ್ಕತ್ತಾಗಿತ್ತು, ಗಂಜಿ ಕೂಡ ಇತ್ತು, ತೆಳ್ಳು ಗಂಜಿ ಸಕ್ಕತ್ತಾಗಿತ್ತು. ತಿನ್ಕೊಂಡು ಕುಡ್ಕೊಂಡು ಅದಾದಮೇಲೆ ನಮ್ಮ ಬೆಳ್ಳಿ ಕುಡ್ಸೋದಕ್ಕೆ ಹರಸಾಹಸ ಮಾಡ್ತಾಯಿದ್ರು ನಮ್ಮ ಶಶಿ, ನಮ್ಮ ಚಿನ್ನಿ. ಬಟ್ ಅಭಿಷೇಕನೇ ಮಾಡಿದ್ರು. ಲಾಸ್ಟ್ ಮೂಮೆಂಟಲ್ಲಿ ತೋರಿಸ್ಬೇಕಿತ್ತು ಅಂತ ಫುಲ್ ಬಟ್ಟೆನ ತೇವ ಮಾಡಿಬಿಟ್ಟಿದ್ರು. ಒಂದು ಎರಡು ಎಳ್ನೀರು ವೇಸ್ಟ್ ಮಾಡಿದ್ದಾರೆ ಅವ್ನ ಮೇಲೆ ಉಯ್ದು. ಅವ್ನಿಗೆ ಅರ್ಧ ಕುಡಿಯೋದು, ಇನ್ನು ಅರ್ಧ ಅವ್ನ ಮೇಲೆ ಹೋಗೋದು, ಆ ಥರನೇ ಆಯಿತು. ಮನೇಲಿ ಬಂದ್ವಿ. ಅದಾದಮೇಲೆ ಅವ್ನಿಗೆ ಹೊಟ್ಟೆ ಹಸಿದಿತ್ತು ಅಂತ ಅಂದ್ಬಿಟ್ಟು ಅಣ್ಣ ತೊಗೊಬಂದು ಹಿಂದೆಗಡೆ ಕೊಟ್ಟಿಗೆ ಮನೆ ಹತ್ರ ನಿಂತ್ಕೊಂಡು ತಿಂತಾ ಇದ್ದ. ನಾನು ಬದನೆಕಾಯಿ ಕೀಳ್ತಾ ನಿಂತಿದ್ದೆ. ಸೊ ಅದಕ್ಕೋಸ್ಕರ ಹಂಗೆ ಹೇಳ್ಕೊಂಡು ವೀಡಿಯೋ ಮಾಡ್ತೀನಿ, ಕಳ್ಳ ಕತ್ಕೊಂಡು ತಿಂತಿದ್ಯಾ ಅಂತ. ಬದನೆಕಾಯಿ ಅಂತೂ ಸಿಕ್ಕಾಬಟ್ಟೆ ಬಿಟ್ಟಿತ್ತು, ಆವಾಗಲೇ ತೋರಿಸಿದ್ನಲ್ಲ. ಹಾಗಾಗಿ ಬೆಂಗಳೂರಿಗೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಸೊ ನಾವು ಬೆಳಗ್ಗೆನೇ ಇಲ್ಲಿಗೆ ಬಂದಿದ್ದ ಕಾರಣ ಇಲ್ಲಿ ಎಲ್ಲನೂ ಮಾತಾಡ್ಸ್ಕೊಂಡಂಗಾಗುತ್ತೆ, ಇದ್ದಂಗಾಗುತ್ತೆ. ಮತ್ತು ಸಂಜೆ ಅಲ್ಲಿ ಹೋಗಿ ಕೈ ಮುಕ್ಕೊಂಡು ಬೆಳಗ್ಗೆ ಎದ್ದು ಬೆಂಗಳೂರು ಕಡೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಚಿನ್ನಿ ಸಿಕ್ಕಾಪಟ್ಟೆ ಮುನ್ಸ್ಕೊಂಡು ಮಾತಾಡ್ತಾನೆ ಇರಲಿಲ್ಲ. ಆಲ್ರೆಡಿ ಎಳ್ನೀರು ಕುಡ್ಕೊಬಂದಿದೆ ಲಾಸ್ಟು, ಅಲ್ಲಿಂದ ಮಾತೇ ಬಿಟ್ಬಿಟ್ಟಿದ್ಲು. ಹಂಗಾಗಿ ಹುಡುಗರ್ನ ಬೆಳ್ಳಿನ ಮತ್ತು ಚಿರು ಪೂರುನ ಅಲ್ಲೇ ಬಿಟ್ಬಿಟ್ಟು ಬಂದ್ವಿ. ಅಲ್ಲಿ ಬರೋಷ್ಟೊತ್ತಿಗೆ ಅಮ್ಮವರು ಎಲ್ಲ ರೆಡಿ ಮಾಡಿದರು. ನಮ್ಮ ಅಜ್ಜಿ ಇಲ್ಲಿ ಎಡೆ ಇಕ್ತಾ ಇದ್ದಾರೆ, ಅವ್ರ ಅತ್ತೆ ಮಾವ ಮತ್ತು ನಮ್ಮ ತಾತಂಗೆ. ಇಲ್ಲಿ ನಮ್ಮ ಅಪ್ಪ ಅಮ್ಮ, ಅದೇ ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ಅಪ್ಪ ಅಮ್ಮ ಮತ್ತು ಅವ್ರ ತಮ್ಮ, ಅವ್ರ ಮೂರು ಜನಕ್ಕೆ ಇಕ್ಕಿದ್ರು. ಇದು ನಮ್ಮ ಫ್ಯಾಮಿಲಿದು, ಇದು ನಮ್ಮ ಅಜ್ಜಿ ಫ್ಯಾಮಿಲಿದು. ಸೊ ಎಡೆಗೆಲ್ಲ ರೆಡಿ ಮಾಡಿಬಿಟ್ಟಿದ್ರು ಅಮ್ಮೋರು. ಅದಾದಮೇಲೆ ಒಂದೊಂದೇ ಕೆಲಸ, ತಿಂಡಿಗಳಿಡೋದು ಮತ್ತು ಸ್ವೀಟ್ಸ್ ಎಲ್ಲ ತಂದಿದ್ವಲ್ಲ, ಸೊ ಸ್ವೀಟ್ಸ್ಗಳನ್ನೂ ಇಡ್ತಾಯಿದ್ವಿ. ಎಲ್ಲ ಎಡೆ ಇಕ್ಕೋಕ್ಕೂ ಮುಂಚೆ ಒಂದ್ಸಲ ಬೆಳಗ್ತಾರಲ್ಲ, ಅದನ್ನ ನಮ್ಮ ವಿಜಯ್ ಅವರು ಮಾಡ್ತಾಯಿದ್ರು. ಈ ಕಡೆ ನಮ್ಮಪ್ಪ ಕೂಡ ಮಾಡ್ತಾಯಿದ್ರು.
ನನಗೆ ಈ ಹಬ್ಬ ಬರ್ತಿದ್ದಂಗೆ ಏನು ನೆನಪಾಗುತ್ತೆ ಅಂದರೆ, ಚಿಕ್ಕ ವಯಸ್ಸಲ್ಲೆಲ್ಲ ಅಮ್ಮ ಹಬ್ಬ ಮಾಡ್ತಿದ್ರಲ್ಲ, ಸೊ ಹಿಂಗೆ ಎಲ್ಲ ಈಚೆ ಒಳಗಡೆ ಈಚೆ ಹೋಗಿ ಒಳಗಡೆ ಬಂದಮೇಲೆ ಅವ್ರು ಪೂಜೆ ಸ್ಟಾರ್ಟ್ ಮಾಡ್ತಿದ್ರು. ನಾವು ಬಂದು ಒಳಗಡೆ ಅಮ್ಮ ಹೇಳ್ತಿದ್ರು, ಏನಾದ್ರು ಎತ್ಕೊಂಡು ತಿನ್ನಿರಿ, ಎಡೆ ಮೇಲಿರೋದು ಇಷ್ಟ ಆಗಿರೋದು ಅಂತ. ಸೊ ನಾವೇನಾದ್ರು ಎತ್ಕೊಂಡು ತಿಂತಿದ್ವಿ. ಸೊ ಅವಾಗಿಂದನೂ ಈಗ ಅದೇ ಥರ. ಸೊ ಒಳಗಡೆ ಬರ್ತಿದ್ದಂಗೆ ಒಬ್ಬರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಇಷ್ಟ ಬಂದಿದ್ದು ನಾವು ಎತ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನಮಗೆ ನಮ್ಮ ಅಕ್ಕಂಗೆ ಏನು ಇಷ್ಟ ಅಂದರೆ ಸ್ವೀಟು. ಬರ್ತಿದ್ದಂಗೆ ಒಳಗಡೆ ಸ್ವೀಟ್ ಏನಾದ್ರು ತೊಗೊಂಡು ತಿಂತೀವಿ.
ಅದು ಬಿಟ್ಟರೆ ನನ್ನ ತಮ್ಮದಿರೆಲ್ಲ ಅವರು ಜೊನೆ ತಗೋತಾರೆ, ಅವ್ರಿಗೆ ಚಿಕನ್ ಮಟನ್ ಅಂದರೆ ಫೇವ್ರೇಟ್ ಅಲ್ವಾ. ಸೊ ಹಾಗಾಗಿ ಬೆಳಿಗ್ಗೆಯಿಂದ ಹೊಟ್ಟೆ ಹಸ್ಕೊಂಡಿದ್ದಿದ್ದು ಕೊದ್ಕು ಕವ ಕವ ಅನ್ನಂಗೆ ಆಗ್ತಿತ್ತು, ಯಾವಾಗ ಪೂಜೆ ಮುಗಿಯುತ್ತೆ, ಸೊ ಯಾವಾಗೆಲ್ಲ ನಾವು ಊಟ ಮಾಡ್ತೀವಿ ಅಂತ. ನಮ್ಮ ಅಜ್ಜಿ ಎಡೆ ಇಡೋದು ಬಂದು ನಮ್ಮ ತಾತಂಗೆ, ನಮ್ಮ ತಾತನ ನಾನು ನೋಡಿದ್ದೀನಿ. ನಾನು ಏಯ್ತ್ ಇರೋಬೇಕಾದ್ರೇನೋ ಅವ್ರು ತೀರೋಗಿದ್ದು. ಬಟ್ ನಮ್ಮ ಅಪ್ಪನ ಫ್ಯಾಮಿಲಿಲಿರೋ ನಮ್ಮ ತಾತ ಅಜ್ಜಿ ಮತ್ತು ನಮ್ಮ ಚಿಕ್ಕಪ್ಪ ಅವ್ರ ಮೂರು ಜನನೂ ಕೂಡ ನಾನು ನೋಡೋದಕ್ಕಾಗಲಿಲ್ಲ. ನಾನು ಹುಟ್ಟೋದಕ್ಕಿಂತ ಮುಂಚೆನೇ ಅವ್ರು ತೀರೋಗಿದ್ರಂತೆ, ಹಾಗಾಗಿ ಅವ್ರನ್ನ ಯಾರನ್ನೂ ರೈ ಡೈರೆಕ್ಟಾಗಿ ನೋಡೋದಕ್ಕಾಗಿಲ್ಲ. ಬಟ್ ಹೇಗಿದ್ದಾರೆ ಅಂತ ಗೊತ್ತು, ಫೋಟೋಗಳಿದೆ. ಸೊ ಹಾಗಾಗಿ ನಂತರ ಉಪವಾಸ ಇದ್ರಲ್ಲ ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮಪ್ಪ ಅವ್ರು ಕುತ್ಕೊಂಡು ಒಪ್ಪತ್ತು ಬಿಡ್ತಾಯಿದ್ರು. ಸೊ ಅವ್ರು ಬಿಡ್ತಿದ್ದಂಗೆ ನಾವೆಲ್ಲ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಾಟಿ ಕೋಳಿಲಿ ಲೆಗ್ ಪೀಸ್ನ ಕಟ್ ಮಾಡಿಸಿದ್ದೆ. ಸೊ ಅದನ್ನ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲ ಒಟ್ಟಿಗೆ ಕೂತಿದ್ವಿ. ಮಮತಾ ಆಂಟಿ ಒಬ್ಬರು ಲಾಸ್ಟಲ್ಲಿ ಊಟ ಮಾಡಿದ್ರು. ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ಚಿನ್ನಿನೂ ಕೂಡ ಫೋನ್ ಮಾಡಿದ್ರು, ಬೆಳ್ಳಿ ಎದ್ಬಿಟ್ಟಿದ್ದಾನೆ ಅಕ್ಕ ಅಳ್ತಿದ್ದಾನೆ ಅಂತ. ಸೊ ಬೇಗ ಬೇಗ ಊಟ ಮಾಡಿಕೊಂಡು ಇನ್ನೇನು ಸಣ್ಣ ಕನಿತಾ ಇತ್ತು ಮಳೆ. ಅಷ್ಟೊತ್ತಿಗೆ ಟವೆಲ್ನೆಲ್ಲ ಕೌಚ್ಕೊಂಡೆ ಬೆಳ್ಳಿಗೆ. ಅಲ್ಲಿಂದ ಹೊರಟ್ವಿ, ಬೇಗ ಬೇಗ ಹೊರಟ್ಬಿಡೋಣ ಬನ್ನಿ ಅಂತ. ನಮ್ಮ ಆಂಟಿ ಊರಿಗೆ ಇಷ್ಟೊತ್ತಿನಲ್ಲಿ ಹೋಗೋಕ್ಕೆ ಸ್ವಲ್ಪ ಭಯ, ಯಾಕೆ ಅಂತಂದರೆ ಚಿರತೆ ಕಾಟ ಒಂದು, ಸೊ ಇನ್ನೊಂದು ಅಮಾವಾಸ್ಯೆ ಇವತ್ತು. ಸೊ ಹಾಗಾಗಿ ಸ್ವಲ್ಪ ಭಯ ಆಗ್ತಾಯಿತ್ತು. ಆದರೆ ಊರೊಳಗಡೆ ಬರ್ತಿದ್ದಂಗೆ ಗಾಡಿಗಳು ಹಿಂದೆ ಮುಂದೆನೇ ಇದ್ವಿ, ಎಲ್ಲ ಐದು ಗಾಡೀಲಿ ಹೋಗಿದ್ವಿ. ಸೊ ಹಾಗಾಗಿ ಅಷ್ಟು ಭಯ ಅನ್ನಿಸ್ಲಿಲ್ಲ. ದೇವಲಾಪುರದಲ್ಲಿ ಮಾತ್ರ ಮಳೆ ಬರ್ತಿತ್ತು, ಇಲ್ಲಿ ಗಿಡದಲ್ಲಿ ಏನು ಮಳೆ ಬರ್ತಾ ಇರಲಿಲ್ಲ. ಸೊ ಎಲ್ಲ ಡ್ರೈ ಇತ್ತು, ಜಿಡಿ ಅಂತ ಇತ್ತು ಅಷ್ಟೇ. ದೇವಲಾಪುರದಲ್ಲಿ ಏನು ಅಷ್ಟು ಜೋರಾಗಿ ಮಳೆ ಏನು ಉಯ್ಲಿಲ್ಲ. ನಾವು ಬರೋಷ್ಟೊತ್ತಿಗೆ ಬೆಳ್ಳಿದು ಪೋರದು ಎಲ್ಲ ಊಟ ಆಗಿತ್ತು, ಸಮಾಧಾನವಾಗಿ ಕೂತಿದ್ರು. ಅದಾದಮೇಲೆ ನಾವು ಸ್ಪ್ರೈಟ್ ತೊಂದಿದ್ವಿ. ಸೊ ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಹಾಕಿಸ್ಕೊಂಡು ಅಕ್ಕ ನಾನು ಚಿಯರ್ಸ್ ಮಾಡಿಕೊಂಡು ಕುಡಿದು ಇವತ್ತಿನ ದಿನನ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ದಿನ ಹೀಗಿತ್ತು. ಸೊ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.